ನಮಸ್ತೆ ವೀಕ್ಷಕರೇ, ಗುರು ರಾಘವೇಂದ್ರ ಸ್ವಾಮಿಗಳಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ, ಯಾರಿಗೆ ತಾನೇ ಅವರ ಮೇಲೆ ಭಕ್ತಿ ಭಾವ ಇಲ್ಲ ಹೇಳಿ? ಅವರ ಒಂದು ಮಂತ್ರಾಕ್ಷತೆಯ ಒಂದು ಪವಾಡವನ್ನು ನಾನು ಇವತ್ತು ಈ ವಿಡಿಯೋದಲ್ಲಿ ಒಂದು ಸಣ್ಣದಾಗಿ ತಿಳಿಸ್ಕೊಡ್ತಿದ್ದೀನಿ. ಗುರು ರಾಘವೇಂದ್ರ ಸ್ವಾಮಿಗಳು ಹಲವಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿದ್ದಾರೆ. ಅವರ ಗುರುಕುಲದಲ್ಲಿ ಅವರಲ್ಲಿ ಒಬ್ಬ ಬಡ ವಿದ್ಯಾರ್ಥಿ ಇರ್ತಾರೆ. ಅವರಿಗೆ ರಾಯರು ಅಂದರೆ ತುಂಬಾ ಭಕ್ತಿ ಭಾವ ಎಲ್ಲವೂ ಕೂಡಿರುತ್ತದೆ. ರಾಘವೇಂದ್ರ ಸ್ವಾಮಿಗಳ ಪವಾಡ ಇಂದಿಗೂ ಕೂಡ ಎಷ್ಟೋ ಜನರ ಕಣ್ಣು ಮುಂದೆ ಇದೆ. ಅವರ ನಂಬಿದವರಿಗೆ ಯಾವತ್ತೂ ಕೈ ಬಿಟ್ಟಿಲ್ಲ. ಹಾಗೆ ಯಾವುದೇ ದುಷ್ಟಶಕ್ತಿಗಳು ಕೂಡ ಅವರ ಬಳಿ ಬರೋದಿಲ್ಲ. ರಾಯರು ಆಕಸ್ಮಿಕವಾಗಲಿ ಅಥವಾ ಯಾರಿಂದರಾಗಲಿ ನಮ್ಮ ಮನೆಗೆ ಬಂದರೆ ಅವರ ಪ್ರಸಾದವಾಗಲಿ, ಅವರ ಫೋಟೋವಾಗಲಿ, ಅವರ ಮಂತ್ರಾಕ್ಷತೆಯಾಗಲಿ ಯಾವುದೇ ಒಂದು ನಮ್ಮ ಮನೆಯ ಒಂದು ಅಂಗಳಕ್ಕೆ ಬಂದರೆ ಅದನ್ನು ಎಂದಿಗೂ ಬೇಡ ಅನ್ನಬೇಡಿ. ಅದು ಗುರುರಾಯರೇ ನಮ್ಮ ಮನೆಗೆ ಬಂದಂತಾಗುತ್ತದೆ. ಯಾವುದೋ ಒಂದು ಒಳ್ಳೆಯ ಸೂಚನೆಯು ಕೂಡ ನಮಗಾಗಿ ಕಾದಿರುತ್ತದೆ. ಹಾಗೆ ಈಗ ಈ ಕತೆ ಅಂದರೆ ಮಂತ್ರಾಕ್ಷತೆಯ ಕಥೆಯನ್ನು ನಾನು ನಿಮಗೆ ಹೇಳ್ತೀನಿ. ಶ್ರೀ ರಾಘವೇಂದ್ರ ಸ್ವಾಮಿಗಳಲ್ಲಿ ಅನೇಕ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದರು. ಅವರಲ್ಲೊಬ್ಬ ಬಡ ವಿದ್ಯಾರ್ಥಿ ತನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ಹೊರಡುವಾಗ ರಾಯರಲ್ಲಿ ಬಂದು ತನ್ನ ಬಡತನದ ಕಷ್ಟವನ್ನು ಅವರ ಬಳಿ ತೋಡಿಕೊಳ್ಳುತ್ತಾನೆ. ನನ್ನನ್ನು ಅನುಗ್ರಹಿಸಬೇಕು ಎಂದು ಕೇಳಿಕೊಳ್ಳುತ್ತಾನೆ. ಆದರೆ ರಾಯರು ಸ್ನಾನದ ಸಮಯದಲ್ಲಿದ್ದ ಕಾರಣ ತಮ್ಮ ಬಳಿ ಕೊಡಲು ಏನೂ ಇಲ್ಲ ಎಂದರು. ಆ ಬಡ ವಿದ್ಯಾರ್ಥಿ ತಾವು ಏನು ಕೊಟ್ಟರೂ ನನಗೆ ಮಹಾಪ್ರಸಾದವೆಂದು ಒಂದು ಇಡೀ ಮಂತ್ರಾಕ್ಷತೆಯನ್ನಾದರೂ ತಮ್ಮ ಕೈಯಿಂದ ದಯಪಾಲಿಸಬೇಕೆಂದು ಭಕ್ತಿಯಿಂದ ಬೇಡಿಕೊಳ್ಳುತ್ತಾನೆ. ಅದಕ್ಕೆ ಅವರಿಗೆ ಮಂತ್ರಾಕ್ಷತೆಯನ್ನು ರಾಯರು ನೀಡುತ್ತಾರೆ. ಆ ಮಂತ್ರಾಕ್ಷತೆಯನ್ನೇ ಮಹಾಪ್ರಸಾದವೆಂದು ಸ್ವೀಕರಿಸಿ ತನ್ನ ಊರಿನ ಕಡೆಗೆ ಹೊರಟನು. ದಾರಿಯಲ್ಲಿ ಕತ್ತಲಾಗಿದ್ದರಿಂದ ಅಲ್ಲಿಯೇ ಇದ್ದ ಒಂದು ಮನೆಯ ಜಗಲಿಯ ಮೇಲೆ ಮನೆಯ ಮಾಲೀಕನ ಬಳಿ ಅಪ್ಪಣೆ ಪಡೆದು ಮಲಗಿಕೊಳ್ಳುತ್ತಾನೆ. ಆ ಸಮಯದಲ್ಲಿ ಮನೆಯ ಮಾಲೀಕನ ಹೆಂಡತಿ ಗರ್ಭಿಣಿಯಾಗಿದ್ದಳು. ಮಧ್ಯರಾತ್ರಿಯಲ್ಲಿ ಒಂದು ಪಿಶಾಚಿ ಆ ಮನೆಯೊಳಗೆ ಹೋಗಿ ಹುಟ್ಟಲಿರುವ ಮಗುವನ್ನು ಕೊಲ್ಲಬೇಕೆಂದು ಅಲ್ಲಿಗೆ ಬಂದಿತು. ಆದರೆ ಜಗಲಿಯಲ್ಲಿ ಮಲಗಿದ್ದ ಭಕ್ತನ ಬಳಿಯಲ್ಲಿರುವ ಮಂತ್ರಾಕ್ಷತೆ ದಾಟಲು ಪ್ರಯತ್ನಿಸಿದಾಗ ಮಂತ್ರಾಕ್ಷತೆ ಬೆಂಕಿಯಂತೆ ಕಂಡು ಬಂದಿತು. ಇದರಿಂದ ಗಾಬರಿಗೊಂಡ ಪಿಶಾಚಿಯು ಭಕ್ತನನ್ನು ನೋಡಿ ಮಂತ್ರಾಕ್ಷತೆ ದೂರ ಎಸೆಯಲು ಹೇಳಿತು. ಪಿಶಾಚಿಯನ್ನು ನೋಡಿ ಹೆದರಿದ ಭಕ್ತನು ಮಂತ್ರಾಕ್ಷತೆಯನ್ನು ಅದರ ಮೇಲೆ ಎಸೆದನು. ಮಂತ್ರಾಕ್ಷತೆಯ ಪ್ರಭಾವದಿಂದ ಪಿಶಾಚಿಯು ಚೀರುತ್ತಾ ಅಲ್ಲೇ ಸುಟ್ಟು ಬೂದಿಯಾಯಿತು. ಅದರ ಚೀತ್ಕಾರವನ್ನು ಕೇಳಿದ ಮನೆಯ ಮಂದಿ ಎಲ್ಲ ಹೊರಗೆ ಬಂದು ಅದನ್ನು ನೋಡಿದಾಗ ತುಂಬಾ ಗಾಬರಿಗೊಳ್ಳುತ್ತಾರೆ. ಅಷ್ಟರೊಳಗೆ ಮನೆಯೊಡತಿಗೆ ಮಗುವಾದ ಸಂತಸದ ಸುದ್ದಿಯೂ ತಿಳಿಯಿತು. ರಾಯರು ಕೊಟ್ಟ ಮಂತ್ರಾಕ್ಷತೆಯನ್ನು ಭಕ್ತಿಯಿಂದ ಆ ಹುಡುಗ ಆ ಮನೆಯವರಿಗೆ ನೀಡುತ್ತಾನೆ. ಹಾಗೆ ಮಂತ್ರಾಕ್ಷತೆಯ ಶಕ್ತಿಯಿಂದ ದುಷ್ಟಶಕ್ತಿಯು ನಾಶವಾಗುತ್ತದೆ. ಹೀಗೆ ರಾಯರ ಒಂದು ಮಂತ್ರಾಕ್ಷತೆಯ ಪ್ರಭಾವವೇ ಇಷ್ಟಿರಬೇಕಾದರೆ ನಮ್ಮ ಮನೆಗೆ ರಾಯರ ಒಂದು ಮಂತ್ರಾಕ್ಷತೆ ಫೋಟೋ, ಅವರ ಒಂದು ಪ್ರಸಾದ ನಮ್ಮ ಮನೆಯ ಬಳಿಗೆ ಬಂದರೆ ನಮಗೆ ಎಷ್ಟು ಎಷ್ಟು ಒಳ್ಳೆಯದನ್ನು ರಾಯರು ನಮಗೆ ಬ ಒಂದು ಸೂಚನೆ ನೀಡುತ್ತಾರೆ ಎಂದು ನೀವೇ ಯೋಚಿಸಿ. ಹಾಗೆ ರಾಯರು ಆಡಂಬರವನ್ನು ಬಯಸದವರು, ಸರಳತೆಗೆ ಹೆಸರಾದವರು, ಉರುಳಿದರೆ ಒಲಿಯುವರು ಮಂತ್ರಾಲಯದ ಗುರು ರಾಯರು. ರಾಯರಿದ್ದಾರೆ, ಅವರಲ್ಲಿ ನಂಬಿಕೆ ಇಡೋಣ. ನಮ್ಮ ಕಷ್ಟಗಳು ಏನೇ ಇದ್ದರೂ ರಾಯರ ಬಳಿ ತೋಡಿಕೊಳ್ಳೋಣ. ಅವರು ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ದಾರಿ ತೋರೇ ತೋರಿಸುತ್ತಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನ ವಿಡಿಯೋಗಳನ್ನು ಫಾಲೋ ಮಾಡ್ತಾ ಇರಿ. Thank you everyone. ರಾಯರಿದ್ದಾರೆ. ಓಂ ಗುರು ರಾಘವೇಂದ್ರಾಯ ನಮಃ.